ಇನ್ಸ್ಟಂಟ್ ಎನರ್ಜಿ ಮತ್ತು ಸ್ಟೆಮಿನಾ ಬೇಕು ತೊಂದರೆ ಕೂಡ ಆಗ್ಬಾರ್ದು ಮತ್ತೆ ಅಂತದ್ದು ಸಿಕ್ಕಿದ್ರೆ ಪ್ರತಿದಿನ ನಿಮ್ಮ ಪವರ್ಸ್ ಎನರ್ಜಿ ಸ್ಟೆಮಿನಾವನ್ನ ಹೆಚ್ಚಿಸುವಂತದ್ದು ದಿನ ನಿಮ್ಮ ಬಾಡಿಗೆ ಕೆಲಸ ಮಾಡುವಂತದ್ದು ಮತ್ತು ವಯಸ್ಸಾಗುತ್ತಾ ನಿಮ್ಮ ಸ್ಟೆಮಿನಾ ಮತ್ತು ಎನರ್ಜಿ ಕಡಿಮೆ ಆಗದಿರುವಂತದ್ದು ನಿಮ್ಗೆ ಅಂತಹ ಔಷಧಿ ಬೇಕು ಸುರಕ್ಷಿತವಾಗಿರ್ಬೇಕು ಮತ್ತು ನಿಮ್ಮ ಸ್ಟೆಮಿನಾವನ್ನು ಎರಡು ಪಟ್ಟು ಹೆಚ್ಚಿಸಬೇಕು ಇದು ನಿಮಗೆ ಸಿಗುತ್ತೆ ಆಯುರ್ವೇದಿಕ್ ಚಿಕಿತ್ಸೆಯಲ್ಲಿ ಮೇಲ್ಸೆಲೆ ಆಗುವಂತಹ ಇಡಿ ಮತ್ತು ಪಿಎ ಸಮಸ್ಯೆ ಪುರುಷರನ್ನು ಬಹಳ ಚಿಂತೆಗೊಳಗಾಗಿಸುತ್ತೆ ಮತ್ತು ಅವರ ಕಾನ್ಫಿ ಕಡಿಮೆಗೊಳಿಸುತ್ತೆ ಇತ್ತೀಚೆಗೆ ಜನರ ರುಟೀನ್ ಹೇಗಾಗಿದೆ ಅಂದ್ರೆ ಅವರಿಗೆ ಟೈಮೇ ಇರೋದಿಲ್ಲ ಅವರಿಗೋಸ್ಕರ ಅಂತದ್ರಲ್ಲಿ ಅವರು ಈ ಸಮಸ್ಯೆಯ ಸೊಲ್ಯೂಷನ್ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಹುಡುಕ್ತಾರೆ ಆದ್ರೆ ನಾನ್ ನಿಮ್ಗೆ ಒಂದು ವಿಷಯ ಹೇಳ ಇಂಗ್ಲಿಷ್ ಮೆಡಿಸಿನ್ ತಗೊಳ್ಳೋದ್ರಿಂದ ನಿಮ್ಗೆ ಇನ್ಸ್ಟಂಟ್ ಎನರ್ಜಿ ಏನೋ ಸಿಗುತ್ತೆ ಹಾಗಾಗಿ ನಾನ್ ನಿಮ್ಗೆ ಹೇಳೋದೇನಂದ್ರೆ ಆಯುರ್ವೇದಿಕ್ ಚಿಕಿತ್ಸೆಯನ್ನು ಮಾಡಿಸಿ ಇದು ನಿಮ್ಮ ಸಮಸ್ಯೆಗೆ ಪರಿಹಾರ ನೀಡುತ್ತೆ ಮತ್ತು ನಿಮ್ಗೆ ಸುರಕ್ಷಿತ ಕೂಡ ಇದನ್ನು ಬಳಸೋದ್ರಿಂದ ನಿಮ್ಗೆ ತಿಳಿಬಹುದು ನಿಮ್ಮ ಲೈಫ್ ಎಷ್ಟೊಂದು ಚೆನ್ನಾಗಿ ಆಗ್ತಾ ಇದೆ ಅಂತ ಇದರಿಂದ ನಿಮ್ಮ ಪವರ್ ಮತ್ತು ಸ್ಟೆಮಿನಾ ನ್ಯಾಚುರಲ್ ರೀತಿಯಲ್ಲಿ ಹೆಚ್ಚಾಗುತ್ತೆ ಮತ್ತು ನಿಮ್ಮ ಇಂಟಿಮೇಸಿ ಲೆವೆಲ್ ಕೂಡ ಹೆಚ್ಚಾಗುತ್ತೆ ಲಿವ್ ಕ್ಯಾಪ್ಸುಲ್ ಕ್ಯಾಪ್ಸೂಲ್ ಬಗ್ಗೆ ಹೇಳೋದಾದ್ರೆ ಇದು ಪುರುಷರಲ್ಲಿ ಕಾಣಿಸುವ ಸಮಸ್ಯೆಗೆ ಕೆಲಸ ಮಾಡುತ್ತೆ ಇದರಿಂದ ನಿಮ್ಗೆ ಇನ್ಸ್ಟಂಟ್ ಎನರ್ಜಿ ಕೂಡ ಅನುಭವ ಆಗುತ್ತೆ ಇದು ನ್ಯಾಚುರಲ್ ಔಷಧಿ ಇದರಲ್ಲಿ ಎಲ್ಲಾ ರೀತಿಯ ಪ್ರಾಕೃತಿಕ ಗಿಡಮೂಲಿಕೆಗಳಿವೆ ಅಂದ್ರೆ ಅಶ್ವಗಂಧ ಶತಾವರಿ ಬಿಳಿ ಮುಸ್ಲಿ ಶಿಲಾಜಿತ್ ಇದು ಪ್ಯೂರ್ ಆಗಿ ಸಿಗುವುದು ಬಹಳ ಕಷ್ಟವಾಗಿದೆ ಅದಲ್ಲದೆ ಇದರಲ್ಲಿ ಎಂತಹ ಗಿಡಮೂಲಿಕೆಗಳನ್ನ ಸೇರಿಸಲಾಗಿದೆ ಅಂದ್ರೆ ಪುರುಷರಲ್ಲಿ ಆಗುವ ಅಂತಹ ಸಮಸ್ಯೆಗೆ ಬಹಳ ಪರಿಣಾಮ ಬೀರುತ್ತೆ ಮತ್ತು ಇದರಲ್ಲಿರುವ ಮುಖ್ಯ ಗಿಡಮೂಲಿಕೆ ಅಂದ್ರೆ ಆಫ್ರಿಕನ್ ಮುಲಾಂಡೋ ಇದು ಲಿಮ್ ಅನ್ನು ಬಹಳ ವಿಶೇಷ ಮತ್ತು ಭಿನ್ನವಾಗಿಸುತ್ತೆ ಮುಲಾಂಡೋನ ವಿಶೇಷತೆ ಅಂದ್ರೆ ಶಾರೀರಿಕ ಶಕ್ತಿಯನ್ನು ಸುಧಾರಿಸುತ್ತೆ ಹೊಸ ಶಕ್ತಿಯ ಸಂಚಾರವಾಗುತ್ತೆ ಬಲ ಹೆಚ್ಚಿಸುತ್ತೆ ಎರಡನೇದು ಮಾನಸಿಕ ಸ್ಥಿತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತೆ ನಿಮ್ಮ ಸ್ಟ್ರೆಸ್ ಮತ್ತು ಎಂಗ್ಸೈಟಿಯನ್ನು ದೂರ ಮಾಡುತ್ತೆ ಲಿಮ್ ಉಸ್ಟಂಗ್ನ ಒಂದು ಕ್ಯಾಪ್ಸೂಲ್ ನೀವು ರಾತ್ರಿ ಮಲಗುವ ಮುನ್ನ ಹಾಲಿನೊಂದಿಗೆ ತಗೋಬಹುದು ಇದು ಎಂತಹ ಔಷಧಿ ಅಂದ್ರೆ ಯುನಿಕ್ ಫಾರ್ಮುಲಾದಿಂದ ಮಾಡಲಾಗಿದೆ ನೀವು ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಫುಲ್ ಸ್ಟಾಪ್ ಹಾಕ್ಬೇಡಿ ಬದಲಾಗಿ ಈ ನ್ಯಾಚುರಲ್ ಚಿಕಿತ್ಸೆಯನ್ನು ಬಳಸಿ ಅದು ಕೂಡ ಯಾವುದೇ ನಾಚಿಕೆಯಿಲ್ಲದೆ ಇದೊಂದು ರೋಗ ಇದಕ್ಕೆ ಚಿಕಿತ್ಸೆ ಸಾಧ್ಯ ಹಾಗಾಗಿ ಭಯ ಮತ್ತು ನಾಚಿಕೆಯ ಅವಶ್ಯಕತೆಯೇ ಇಲ್ಲ ವರ್ಲ್ಡ್ ಜರ್ನಲ್ ಆಫ್ ಫಾರ್ಮಾಟಿಕಲ್ಸ್ ರಿಸರ್ಚ್ನ ಒಂದು ಪಬ್ಲಿಕ್ ರಿಪೋರ್ಟ್ನ ಅನುಸಾರ ಲ್ಯೂ ಮುಷ್ಟಂಗಲ್ಲಿ ಇರುವ ವಾಜೀಕರಣ ರಸಾಯನ ಕೇವಲ ನಿಮ್ಮ ಟೈಮಿಂಗ್ ಸ್ಟೆಮಿನಾ ಇಡಿ ಪಿಎ ಸಮಸ್ಯೆಯನ್ನು ಸಾಲ್ವ್ ಮಾಡೋದಲ್ಲದೆ ನಿಮ್ಮ ಕಳೆದು ಹೋದ ಎನರ್ಜಿಯನ್ನು ಕೂಡ ಹಿಂತಿರುಗಿಸುತ್ತದೆ ನಿಮ್ಗೆ ನ್ಯಾಚುರಲ್ ಮತ್ತು ಸುಲಭವಾದ ರೀತಿಯಲ್ಲಿ ಈ ಸಮಸ್ಯೆಗೆ ಪರಿಹಾರ ಬೇಕುಂತಾದರೆ ಸ್ಕ್ರೀನ್ನಲ್ಲಿ ನೀಡಿರುವ ನಂಬರ್ಗೆ ಕಾಲ್ ಮಾಡಿ ನಾನ್ ಬಹಳ ಸಲ ಇವ್ರನ್ ಕೇಳ್ತಿದ್ದೆ ಇವ್ರು ಯಾವಾಗ್ಲೂ ನನ್ಮೇಲ್ ಕೋಪ ಮಾಡ್ಕೊಳ್ತಿದ್ರು ಅನ್ಸ್ತಿತ್ತು ಏನೋ ಸಮಸ್ಯೆ ಇರ್ಬಹುದು ಅಂತ ಏಕೆಂದ್ರೆ ಮೊದ್ಲು ನಮ್ ಸಂಬಂಧ ಬಹಳ ಚೆನ್ನಾಗಿತ್ತು ಅವ್ರ ಯಾವಾಗ್ಲೂ ನನ್ನನ್ನ ಖುಷಿಯಾಗಿಟ್ಟಿರ್ತಿದ್ರು ಸಂಬಂಧ ನನ್ ಇವತ್ತು ಬೇಕು ಆದ್ರೆ ನನ್ಗೆಲ್ಲೋ ಅನ್ಸಿತ್ತು ನನ್ ಆಗ್ತಾ ಇಲ್ಲ ಅಂತ ನಾವು ಇದ್ರ ಬಗ್ಗೆ ಡಾಕ್ಟರ್ ಜೊತೆ ಮಾತನಾಡಿದ್ವಿ ನಮಗೆ ಸಮಸ್ಯೆ ಏನು ಅಂತ ಗೊತ್ತಾಯ್ತು ನಮಗ್ ಪರಿಹಾರನೂ ಸಿಕ್ತು ಡಾಕ್ಟರು ನನಗೆ ಹೇಳಿದ್ರು ಈ ವಯಸ್ಸಿನಲ್ಲಿ ಆಗೋದು ಇದು ಸರ್ವೇ ಸಾಮಾನ್ಯ ಅಂತ ಆದರೆ ಇದರಲ್ಲಿ ಗಾಬರಿ ಆಗುವ ಅಥವಾ ಟೆನ್ಷನ್ ತಗೊಳ್ಳುವಂತ ಅಗತ್ಯ ಇಲ್ಲ ಇದಕ್ಕೆ ಚಿಕಿತ್ಸೆ ಇದೆ ನಾನು ಆನ್ಲೈನ್ ಆಯುರ್ವೇದಿಕ್ ಸರ್ಚ್ ಮಾಡಿದೆ ಇದರ ರಿವ್ಯೂ ತುಂಬಾ ಚೆನ್ನಾಗಿತ್ತು ನನ್ನ ವಯಸ್ಸಿನ ಜನರೇನಿದ್ದಾರಲ್ಲ ಅವರು ನನಗೆ ಕೊಟ್ಟ ಸಲಹೆ ಅಂದರೆ ನೀವು ಒಮ್ಮೆ ಲ್ಯೂಮುಸ್ಟ್ಯಾಂಕ್ ಬಳಕೆ ಮಾಡಿ ನೋಡಿ ಇದರ ರಿವ್ಯೂ ತುಂಬಾ ಚೆನ್ನಾಗಿದೆ ಅಂದರು ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಆಗಿದೆ ನಾನಿದನ್ನು ಬಹಳ ಸುಲಭವಾಗಿ ಆನ್ಲೈನ್ನಲ್ಲಿ ತರಿಸ್ಕೊಂಡೆ ಮತ್ತೆ ಇದರ ಎಕ್ಸ್ಪರ್ಟ್ಸ್ ಇದ್ದಾರಲ್ಲ ಅವರು ಕೂಡ ನನಗೆ ಅದೇ ಸಲಹೆ ಕೊಟ್ಟರು ನನಗೇನಾದರೂ ಸೈಡ್ ಇಫೆಕ್ಟ್ ಆಗ್ಬೋದು ಅನ್ನುವಂಥ ಒಂದು ಭಯ ನನ್ನನ್ನು ಆವರಿಸಿತ್ತು ಆದರೆ ಥ್ಯಾಂಕ್ ಗಾಡ್ ಏನೂ ಆಗಿಲ್ಲ ಮತ್ತೆ ಇದನ್ನು ಬಳಸ್ತಾ ಎರಡು ತಿಂಗಳಾಯ್ತೀಗ ಈಗಂತೂ ನನ್ನಲ್ಲಿ ಅದೇ ಮೊದಲಿನ ಶಕ್ತಿ ಅದೇ ತಾಕತ್ತು ಬಂದಿದೆ ಈಗ ನಾನು ಗಂಟೆಗಳ ಕಾಲ ಮಾಡಿದ್ರೂ ಕೂಡ ನನಗೇನೇ ಸುಸ್ತಾಗೋದಿಲ್ಲ ಹಾಗಾಗಿ ನಾನು ಬಹಳ ಖುಷಿಯಾಗಿದ್ದೇನೆ ಮತ್ತೆ ಇದರ ರಿಸಲ್ಟ್ ನೀವು ನನ್ನ ಗಂಟಿನ ಕೇಳಬಹುದು ಲಿವ್ ಮುಸ್ಟ್ಯಾಂಗ್ ನ ಫಲಿತಾಂಶ ಬಹಳ ಚೆನ್ನಾಗಿದೆ ಈಗ ಯಾವಾಗ್ಲೂ ಮೂಡ್ ನಲ್ಲಿ ಇರ್ತಾರೆ ನಾವಿಬ್ರು ಇದರ ರಿಸಲ್ಟ್ ನಿಂದ ಖುಷಿಯಾಗಿದ್ದೀವಿ